ರಾಜ್ಯ ಕಾಂಗ್ರೆಸ್ ಸರ್ಕಾರದ ದಲಿತ ವಿರೋಧ ನೀತಿಯನ್ನ ಖಂಡಿಸಿ ಇಂದು ಕಲಬುರಗಿಯಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ರಾಜ್ಯ ಸರ್ಕಾರದ ಕಳೆದ ಒಂಬತ್ತು ತಿಂಗಳಲ್ಲಿ ಕಾಂಗ್ರೆಸ್ ಆಡಳಿತವು ದಲಿತ ಸಮುದಾಯ ವಿಚಾರದಲ್ಲಿ ಕೆಲವು ಮಾತಿನಲ್ಲಿ ಮಾತ್ರ ಕಾಳಜಿಯನ್ನು ತೋರಿಸಿ ದಲಿತ ಸಮುದಾಯವನ್ನ ವಂಚಿಸಲಾಗುತ್ತಿದೆ ಅಂತ ಅವರು ಆಗ್ರಹಿಸಿದ್ರು. ಚುನಾವಣೆಯಲ್ಲಿ ತಮ್ಮ ಗೆಲುವಿನ ಸಲುವಾಗಿ ದಲಿತರಿಗೆ ಮೀಸಲಿಟ್ಟ ಎಸ್ಸಿಪಿ ಮತ್ತು ಟಿಎಸ್ಪಿ ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿಕೊಂಡು ದಲಿತರಿಗೆ ಬಲಿಕೊಟ್ಟು ಸ್ವಾರ್ಥ ಸಾಧನೆ ಪೂರೈಸಿಕೊಂಡು ಇವರ ಡೋಂಗಿ ದಲಿತ ಕಾಳಜಿಯನ್ನ ಬಯಲು ಮಾಡಿದ್ದಾರೆ ಅಂತ ಹೇಳಿದರು. ಸಿದ್ದರಾಮಯ್ಯನವರ ಅಲ್ಪಸಂಖ್ಯಾತರಿಗೆ ಮೀಸಲಿಟ್ಟ ಹತ್ತು ಕೋಟಿ ಹಣವನ್ನ ವೆಚ್ಚ ಮಾಡಲು ಮಾತ್ರ ಯಾವ ಗ್ಯಾರಂಟಿ ಅಡ್ಡ ಬರಲಿಲ್ಲ. ದಲಿತರ ಹಿತಾಸಕ್ತಿಗಿಂತ ವೋಟ್ ಬ್ಯಾಂಕ್ ರಾಜಕಾರಣವೇ ಸರ್ಕಾರಕ್ಕೆ ಆದ್ಯತೆಯಾಗಿರುವುದು ಶೋಚನೀಯ ಸಂಗತಿಯಾಗಿದೆ. ದಲಿತ ಮತ್ತು ಹಿಂದುಳಿದ ವಿದ್ಯಾರ್ಥಿಗಳ ಭವಿಷ್ಯದೊಂದಿಗೆ ಚೆಲ್ಲಾಟ ಆಡ್ತಿದ್ದಾರೆ. ಇದಲ್ಲದೆ ದಲಿತ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣಕ್ಕೆ ಮೀಸಲಿಟ್ಟ ಹಣವೂ ಕೂಡ ದುರ್ಬಳಕೆಯಾಗಿ ಉನ್ನತ ಶಿಕ್ಷಣದಿಂದ ದಲಿತ ವಿದ್ಯಾರ್ಥಿಗಳು ವಂಚಿತರನ್ನಾಗಿ ಮಾಡ್ತಿದ್ದಾರೆ ಅಂತ ತಿಳಿಸಿದರು.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ ರಾಜಕಾರಣಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ, ಭ್ರಷ್ಟ ರಾಜಕಾರಣಿ ಕಾಂಗ್ರೆಸ್ ಪಕ್ಷಕ್ಕೆ.
ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಮರಿಯಪ್ಪ ಬಡಿಗರವರು ಈ ಸ ಪ್ರತಿಭಟನೆ ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿ.
ಸತತವಾಗಿ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಕೂಡ ಒಂಬತ್ತು ತಿಂಗಳು ಹಿಡಿದು ಹಿಂದೂ ವಿರೋಧಿ ಸರ್ಕಾರ ಅಂತ ಕೂಡ ಈಗಾಗಲೇ ಕೂಡ ಪ್ರೂವ್ ಮಾಡಿದ್ದಾರೆ. ಅನೇಕ ಬಾರಿ ಕೂಡ ಹಿಂದೂ ಸಂಘಟನೆಗಳು ಕೂಡ ಹಿಂದೂ ಜನ ಕೂಡ ಹೋಗಿದರು ಕೂಡ ಮಾತೆತ್ತರು ಕೂಡ ಮಾತಾಡೋದ ಕೂಡ ತಾವು ತಾವು ಕೇಳಿದಿರಿ. ಈಗಲೇ ಅನೇಕ ಕೂಡ ಇವತ್ತು ಹಿಂದೂಸ್ತಾನ್ they Hindu Hindu ದೇವಾಲಯಗಳಾದಂಥ ಕೂಡ ಈಗಲೇ ಕೂಡ ಐದು ಪರ್ಸೆಂಟು ಹತ್ತು ಪರ್ಸೆಂಟ್ ಅಂತ ಕೂಡ ಮೊನ್ನೆ ಕೂಡ ಅಧಿವೇಶನದಲ್ಲಿ ಕೂಡ ಬಿಲ್ ಕೂಡ ಪಾಸ್ ಮಾಡಿದ್ದಾರೆ. ಇದು ಕೂಡ ನಾವು ಖಂಡಿಸ್ತೀವಿ. ಯಾಕಂತಂದರೆ ಎಲ್ಲ ಕೂಡ ಕಾನೂನು ಎಲ್ಲರಿಗೂ ಕೂಡ ಒಂದೇ ಇರ್ಬೇಕು. ಈಗಲೇ ಕೆಲವು ಕಡೆ ಬೇರೆ ಬೇರೆ ಕಾನೂನು, ಕೆಲವು ಕಡೆ ಹಿಂದೂ ದೇವಾಲಯ ಒಂದು ಕಾನೂನು, ಬೇರೆ ದರ್ಗಾಗಳಿಗೆ ಒಂದು ಕಾನೂನು ಅಂತಕ್ಕಂಥ ಕೂಡ ಈಗಲೇ ಸರ್ಕಾರ ಪ್ರೂವ್ ಮಾಡಿದೆ. ಇದು ಕೂಡ ಆದಷ್ಟು ಬೇಗನೆ ಕೂಡ ಅದೇನು ಹಿಂದೂ ದೇವಾಲಯಗಳ ಮೇಲೆ ಏನು ಈಗ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದಾರೆ, ಆದಷ್ಟು ಅದನ್ನು ಕೈ ಬಿಡಬೇಕಂತಕ್ಕಂಥ ಕೂಡ ತಮ್ಗೆ ಅದು ಹೇಳಿ ಬಯಸ್ತಾ ಇದ್ದೀನಿ.
ಸರ್, ಬ ಬಜೆಟಲ್ಲಿ ಒಂದು ಲಕ್ಷ ತೊಂಬತ್ತು ಕೋಟಿ ಸಾಲ ಒಬ್ಬ ಒಬ್ಬ ಅಂದರೆ ಕರ್ನಾಟಕ ಒಬ್ಬ ಜನರಿಗೆ ಒಂದು ಲಕ್ಷ ಒಂಬತ್ತು ತೊಂಬತ್ತು ಕೋಟಿ ಸಾಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್. ಬಜೆಟ್ ಅಂದರೆ ಮೂಗಿ ತುಪ್ಪಿ ಸರುವಂಥ ಕೆಲಸ ಆಗಿದೆ ಸರ್.
ಈಗಾಗಲೇ ಸಿದ್ದರಾಮಯ್ಯ ಅವರು ಈಗಾಗಲೇ ಬಜೆಟ್ ಮಂಡನೆ ಮಾಡಿದಂಥ ಸಮ ಒಂದು ಲಕ್ಷ ಐದು ಸಾವಿರ ಕೋಟಿ ಎಂಟು ತಿಂಗಳಲ್ಲಿ ಈಗಾಗಲೇ ಸಾಲ ಮಾಡಿದ್ದಾರೆ. ಇದು ವಿಚಾರ ಮಾಡ್ಬೇಕು ಜನ, ರಾಜ್ಯ ಜನ ಕೂಡ ಈಗಾಗಲೇ ವಿಚಾರ ಮಾಡಬೇಕು. ಎಂಟು ತಿಂಗಳಲ್ಲಿ ಒಂದು ಲಕ್ಷ ಐದು ಸಾವಿರ ಕೋಟಿ ಸಾಲ ಮಾಡಿದ್ಮೇಲೆ ಇದನ್ನ ಐದು ವರ್ಷದಾಗ ಎಷ್ಟು ಸಾಲ ಆಗ್ಬೇಕಂತ ಕೂಡ ಜನರು ನೋಡಬೇಕು. ಬರ್ತಕ್ಕಂಥ ಚುನಾವಣೆ ಕೂಡ ನನಗೆ ಅನಿಸ್ತದೆ ಇವತ್ತು ಈ ರಾಜ್ಯ ಜನ ಕೂಡ ಅವ್ರಿಗೆ ಪಾಠ ಕಲಿಸ್ತಾರೆ ಅಂತಕ್ಕಂಥ ಕೂಡ ನಾನು ಅನ್ಕೊಳ್ತೀನಿ.